ತೃತೀಯ ಬಹುಮಾನ ಪಡೆದಿರ್ತಕ್ಕಂಥ ವಿದ್ಯಾರ್ಥಿಗಳಿಗೆ ಬಹುಮಾನ ವಿತರಣೆ ಕಾರ್ಯಕ್ರಮ. ಮೊಟ್ಟ ಮೊದಲನೆಯದಾಗಿ ಬಹುಮಾನ ಮೂವತ್ತು ಸಾವಿರ ಮೂವತ್ತೈದು ಸಾವಿರ ರೂಪಾಯಿ ಶಿಷ್ಯ ವೇತನವಾಗಿ ಈ ಒಂದು ವಿದ್ಯಾರ್ಥಿನಿ ಬಹುಮಾನ ಪಡೆದರು. ದಯವಿಟ್ಟು ಯಾರೂ ಇನ್ನೂ ಹೋಗದೆ ದಯವಿಟ್ಟು ತಮ್ಮ ಮಕ್ಕಳ ಒಂದು ಬಹುಮಾನ ವಿತರಣೆ ಕಾರ್ಯಕ್ರಮವನ್ನು ನೋಡಿದ್ರಿ, ಮಕ್ಕಳ ಒಂದು ಪ್ರತಿಭೆ. ನಮ್ಮ ಶಾಲೆಯ ಶಾಲೆಯಲ್ಲಿ ಈಗ ತಾನೇ ಸನ್ಮಾನ ಮಾಡ್ತಕ್ಕಂಥ ಹಿರಿಯರೇನದರಲ್ಲಿ ಅವರ ಮಕ್ಕಳು ಸಹ ನಮ್ಮ ಶಾಲೆಯಲ್ಲಿ ಅಭ್ಯಾಸವನ್ನು ಗಿಟ್ಟಿಸಿಕೊಂಡಿರುವರು. ಪೊಲೀಸ್ ಒಬ್ಬರು ಆಯ್ಕೆಯಾದಂಥ ವಿದ್ಯಾರ್ಥಿಯ ಪಾಲಕರು ಇವರು. ಈಗ ಮತ್ತೆ ಇನ್ನೊಂದು ಪ್ರತಿಭೆ ಅವರಿಂದ ಬರ್ಲಾಗ್ತದ. ಅಂದ್ರ ಯಾವ ರೀತಿಯಾಗಿ ಅವರ ಒಂದು ಸಂಸ್ಕಾರ ಇರಬಹುದು, ಯಾವ ರೀತಿಯಾಗಿ ಮಕ್ಕಳಿಗಾಗಿ ಶ್ರಮ ಪಡುತ್ತಿರಬೇಕು ಅಂತಕ್ಕಂಥದ್ದು. ಅದಕ್ಕೆ ನೀವು ಸಹ ನಿಮ್ಮ ಉಳಿದಂಥವರು ನಾವು ಸಹ ಮಕ್ಕಳಿಗಾಗಿ ಏನು ಮಾಡಬೇಕು, ನಮ್ಮಲ್ಲಿ ಏನು ಕೊರತೆ ಅಂತಕ್ಕಂಥದ್ದು ಮೊದಲು ಮನಗಾಣಬೇಕು. ಅವರಿಗೆ ಯಾ ಏನು ಕೊರತೆ ಅದ ಅದನ್ನು ಪೂರೈಕೆ ಮಾಡಬೇಕು. ಆಗ ಮಕ್ಕಳಿಗೆ ನಾವು ಸ್ಫೂರ್ತಿ ತುಂಬಬೇಕು, ನಾವು ಅವರಲ್ಲಿ ಅವರಿಗೆ ಉತ್ತೇಜನ ಕೊಡಬೇಕು. ಪ್ರತಿಯೊಂದು ನಾವು ಸವಲತ್ತು ಕೊಟ್ರೆ ನಮ್ಮ ಮಕ್ಕಳು. ದಯವಿಟ್ಟು ಕ್ಲಾಪ್ಸ್, ಚಪ್ಪಾಳೆ ನೋಡ್ರಿ, ಪ್ರೋತ್ಸಾಹ ಕೊಡ್ರಿ ಮಕ್ಕಳನ್ನು. ಈ ಒಂದು ತರಗತಿ ಪರೀಕ್ಷೆ ಎಷ್ಟು ಸ್ಟ್ರಿಕ್ಟ್ ನಡೀತು ಏನಿಲ್ಲ, ಆ ಮಕ್ಕಳ ಒಂದು ಫಲಿತಾಂಶದ ಕೇಳ್ರಿ ನೀವು ಎಷ್ಟೆಷ್ಟು ಪಡ್ಕೊಂಡ್ರು. ಆದ್ರೆ ಈ ಪರೀಕ್ಷೆ ನಿಮ್ಮ ಮಕ್ಕಳ ದಿನಮಾನಗಳಲ್ಲಿ ಸ್ಪರ್ಧಾ ಪರೀಕ್ಷೆಗಳಲ್ಲಿ ಜಯಶೀಲರಾಗ್ತಾರ, ಆಮೇಲೆ ಯಶಸ್ವಿ ಪಡಿತಾರ ಅಂತಕ್ಕಂಥದ್ದು ನಾವು ದಯವಿಟ್ಟು, ಯಾಕಂತಂದ್ರೆ ಇಲ್ಲಿ ಪಾಲಕರು ಇಲ್ಲಿ ಆ ಒಂದು ಆ ಮಕ್ಕಳು ಹಾಗೂ ಪಾಲಕರಿಗೂ ಸಹ ಅಭಿನಂದಿಸುತ್ತೇನೆ. ಸೃಷ್ಟಿ ತಮ್ಮಣ್ಣ, ಇದು ಇದು ಫಸ್ಟ್ ಅಂಡ್ ಲಾಸ್ಟ್ ಅಲ್ಲ, ಇದು ಈಗ ಮೊದಲನೇ ಹೆಜ್ಜೆ ಇದು. ಯಾಕೆಂತಂದ್ರೆ ಇದು ಪ್ರವೇಶ ಪರೀಕ್ಷೆಗಾಗಿ ನೀವು ಆಯ್ಕೆ ಮಾಡ್ತಕ್ಕಂಥ ಮೊದಲದ್ದು. ಈಗ ಆ ಮಕ್ಕಳನ್ನು ತರಬೇತಿಗೊಳಿಸಿ ನಂತರ ಅವರಲ್ಲಿ ಫಲಿತಾಂಶವನ್ನು ನಿರೀಕ್ಷೆ ಮಾಡಿ ನೀವೆಲ್ಲ. ಅದ್ರ ಸಲುವಾಗಿ ಯಾರು ನಿಮ್ಮ ಮಕ್ಕಳನ್ನು ಇದು ಮಾಡಿ, ಆದ್ರೆ ಇನ್ನೂ ನೀವು ಅಭ್ಯಾಸ ಮಾಡಿಸೋ ಸಲುವಾಗಿ ಪ್ರಯತ್ನ ಮಾಡಬೇಕು. ಈಗ ನಿರೀಕ್ಷೆಯಂತೆ ನಮ್ಮ ಒಂದು ಪ್ರಗತಿಯನ್ನು ಕಾಣಲು ನಮ್ಮ ಸಂಸ್ಥೆಯ ಸಂಸ್ಥೆಯಲ್ಲಿ ಪ್ರವೇಶವನ್ನು ಪಡೆದು ತಮ್ಮ ಮಕ್ಕಳ ಭವಿಷ್ಯವನ್ನು ರೂಪಿಸಿಕೊಳ್ಳಿ.
ಎಜುಕೇಷನ್ ಪರೀಕ್ಷೆ ವಿದ್ಯಾರ್ಥಿಗಳ ಜೀವನದೊಳಗೆ ನಾವು ಪರೀಕ್ಷೆ ಅನ್ನೋದು ಆಟಿಕೆಯಿಂದಲೇ ಪ್ರಾರಂಭ ಆಗ್ತದ, ಓದು ಪ್ರಾರಂಭ ಆಗ್ತದ, ಅವರ ಅಂಕಗಳು ಅಂಕಗಳು ಅಂತ ನಾವು ಈಗ ವೀಕ್ಷಣೆ ಮಾಡ್ತೀವಿ. ನಮ್ಮ ಮಗ ಬರಲಿಲ್ಲ, ನಮ್ಮ ಮಗಳು ಬರಲಿಲ್ಲ, ಅವ್ರದ್ದಷ್ಟೇ ಬಂತು ಅನ್ನೋದು ನನ್ನ ಮನಸ್ಸಿನೊಳಗೂ ಇತ್ತು. ಮುಖ್ಯವಾಗಿ ನಾನೀಗ ಮೂರು ಮಕ್ಕಳನ್ನು ಕರೆದುಕೊಂಡು ಬಂದೆ ಈ ಸಂಸ್ಥೆಗೆ. ಆ ಮೂರು ಮಕ್ಕಳಲ್ಲಿ ಮೂರು ಮಕ್ಕಳು ಇಲ್ಲಿ ಪರೀಕ್ಷೆಯಲ್ಲಿ ಉತ್ತೀರ್ಣರಾಗಿದ್ದಾರೆ. ಹಾಗಾಗಿ ನನಗೊಂದು ಹೆಮ್ಮೆಯ ವಿಷಯ ಏನಂತಂದ್ರೆ, ಇಲ್ಲಿ ಯಾವುದೇ ತಾರತಮ್ಯ ನಡೆದಿಲ್ಲ ಅನ್ನೋದು ಮುಖ್ಯವಾಗಿ ಸ್ಪಷ್ಟವಾಗಿ ನನಗೆ ಕಂಡು ಬರ್ತದೆ. ಯಾಕಂದ್ರೆ ನನ್ನ ಮನಸ್ಸೊಳಗೆ ಇತ್ತು, ಒಂದು ಮಗು ಒಂದು ಶಿಕ್ಷಣದಲ್ಲಿ ಮುಖ್ಯವಾಗಿತ್ತು, ಆ ಮಗುವಿನ ಹೆಸರು ಬರಲಿಲ್ಲ ಅಂದ್ರೆ ನನ್ನ ಮನಸ್ಸಿನೊಳಗೆ ಒಂದು ಕುದುಳತೆ ಪ್ರಾರಂಭಗೊಂಡಿತ್ತು. ಯಾಕಪ್ಪ ಅಂದ್ರೆ ಎರಡು ವಿದ್ಯಾರ್ಥಿಗಳು ಬಂತು, ಇನ್ನೊಂದು ವಿದ್ಯಾರ್ಥಿನಿದು ಬರಲಿಲ್ಲ. ಅವ ಸ್ವಲ್ಪ ನಾನು ನರ್ವಸ್ ಆಗಿದ್ದೆ. ಕೊನೆಗೆ ಆ ಮಗುವಿನ ಹೆಸರು ಬಂದಾಗ ನನಗೆ ಮಾತನಾಡಕ್ಕೆ ಆಗ್ತಾ ಇಲ್ಲ. ಹಾಗಾಗಿ ಈ ಪರೀಕ್ಷೆ ಅನ್ನೋದು ಮಕ್ಕಳ ಜೀವನದಲ್ಲಿ ಒಂದು ಮೊದಲನೆಯ ಮೆಟ್ಟಿಲು, ಇದು ಕೊನೆಯ ಮೆಟ್ಟಿಲಂತೂ ಅಲ್ಲೇ ಅಲ್ಲ. ಇಂಥ ಪರೀಕ್ಷೆಗಳಿಗೆ ತಮ್ಮ ಮಕ್ಕಳನ್ನು ಇಷ್ಟು ಜನ ಪಾಲಕರು ಕರೆದುಕೊಂಡು ಬಂದು ಅವರನ್ನು ಪರೀಕ್ಷೆ ಬರೆಸಿದ್ದಕ್ಕಾಗಿ ನನ್ನ ವಂದನೆಗಳನ್ನು ತಿಳಿಸುತ್ತಾ ನನ್ನ ಮಾತುಗಳನ್ನು ಮುಗಿಸುತ್ತೇನೆ.
ಪಾಸಾಗಿರ್ತಕ್ಕಂಥ, ಉತ್ತೀರ್ಣರಾಗಿರ್ತಕ್ಕಂಥ, ಬಹುಮಾನವನ್ನು ಪಡೆದಿರ್ತಕ್ಕಂಥ ಒಂದು ಈ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಎಲ್ಲ ಅತಿಥಿ ಮಹಾಶಯರೇ ಹಾಗೂ ಮಕ್ಕಳ ಪಾಲಕ ಪೋಷಕರೇ, ಇಂದು ಈ ಮಕ್ಕಳ ಎಪ್ಪತ್ತೈದು ಮಕ್ಕಳು ಇವತ್ತು ಹಾಜ ಪರೀಕ್ಷೆಗೆ ಹಾಜರಾದದ್ದು. ಈ ಎಪ್ಪತ್ತೈದು ಮಕ್ಕಳಿಗಿಂತಲೂ ನಾವು ವೇದಿಕೆ ಮೇಲೆ ಇರ್ತಕ್ಕಂಥ ನಮ್ಮ ಇಷ್ಟು ಮಂದಿ ಮ ಮ ಅತಿಥಿಗಳಿಗೆ ಅತಿ ಸಂತೋಷ ಆಗಿದೆ. ಯಾಕಂದರೆ ಈ ಪರೀಕ್ಷೆಯಲ್ಲಿ ಈಗ ನೇನು ಹೇಳಿದ್ರಲ್ಲ ಅವರು ಸ ಇವರು ಸರ್ ಅವರು, ಮೊದಲನೇದಾಗಿ ಮಕ್ ಮಕ್ಕಳಿಗೆ ಪ್ರಥಮ ಘಟ್ಟ ಆಗ್ತಿದು. ನಾವು ಅನೇಕ ದೊಡ್ಡವರಾಗಿ ಚಿಕ್ಕವರಿದ್ದಾಗ ದೊಡ್ಡವರಾಗಿರೋರಿಗೂ ಅನೇಕ ಪರೀಕ್ಷೆಗಳನ್ನು ಎದುರಿಸಿದ್ದೀವಿ. ಮಕ್ಕಳು ಕೂಡ ಇವತ್ತು ಪ್ರಾಥಮಿಕ ಹಂತ ಒಂದನೇ ತರಗತಿಯಿಂದ ಹಿಡಿದು ಐದನೇ ತರಗತಿಗೆ ಪರೀಕ್ಷಾ ಘಟ್ಟಗಳು. ಆವಾಗ ನಾವು ಕಲಿಯುವ ಮುಂದಾಗ ಎಸ್ ಎಸ್ ಎಲ್ ಸಿ ಇತ್ತು, ಮೆಟ್ರಿಕ್ ಪರೀಕ್ಷೆ. ಮೆಟ್ರಿಕ್ ಪರೀಕ್ಷೆ ಅಂದ್ರೆ ಭಾರಿ ಅಪ್ಪ ಅಂತಿದ್ರು. ಈಗ ಐದನೇ ತರಗತಿಯಲ್ಲಿ ಈ ಪರೀಕ್ಷೆಗಳು ಪ್ರಾರಂಭ ಆಗಿವೆ. ಅಂದರೆ ಇನ್ನೂ ಚಿ ಮಕ್ಕಳು ಚಿಕ್ಕವರಾಗಿದ್ದಾಗ ಇಂಥ ಒಂದು ಪರೀಕ್ಷಾ ಘಟ್ಟಗಳು ಇನ್ನೂ ಅನೇಕ ತಮ್ಮ ಜೀವನದಲ್ಲಿ ಎದುರಿಸ್ತಾ ಹೋಗ್ತಾರೆ. ಚಿಕ್ಕ ಮಕ್ಕಳೇ ಕೂಡ ಇಂಥ ಒಂದು ಹಂತವನ್ನು ಪರೀಕ್ಷೆ ಮೂಲಕ ಸ್ಪರ್ಧೆ ಮಾಡಿ ಅದರಲ್ಲಿ ಜಯಿಸಿ ಅದರಲ್ಲಿ ಬರೀತಕ್ಕಂಥ ಒಂದು ಧೈರ್ಯ ತುಂಬಿ ತುಂಬಬೇಕಾಗಿರ್ತಕ್ಕಂಥ ನಮ್ಮ ಪಾಲಕ ಮತ್ತು ಪೋಷಕರದು. ಏನಪ್ಪ ಹೋಗ್ಲಿ ಬಿಡು, ಏನು ಮ ಪರೀಕ್ಷೆ ಕೂತಾವತ್ತ ಕೆಲವು ಮಂದಿ ತಪ್ಪಿಸ್ಕೋಬೋದು. ಯಾವುದೇ ಮಕ್ಕಳನ್ನು ಇಂಥ ಒಂದು ಅವಕಾಶದಲ್ಲಿ ತಪ್ಪಿಸೋದೇ ಬೇಡ ಬೇಡ. ಇಂಥ ಪರೀಕ್ಷೆ ನಾವು ಧುಮುಕಬೇಕು. ಮೊದಲು ಧುಮುಕೋದೇ ಮೇನ ಗೆದ್ದಂಗೆ ಅದು. ಈಗ ಹೇಳಿದಾರೆ ಎಪ್ಪತ್ತೈದು ಮಕ್ಕಳನ್ನು ಇದರಲ್ಲಿ ವಿಜೇತರಾದಂತೆ ವಿಜೇತರಾದಂತೆ. ಯಾಕಂದರೆ ಆ ಪರೀಕ್ಷೆಯಲ್ಲಿ ನಾವು ಭಾಗವಹಿಸಿದಾಗೆ ನಮಗೆ ಪರಿ ಬಹುಮಾನಗಳು ಸಿಗಬೇಕಲ್ಲ. ನಾವು ಹಿಂದುಳಿದೇವು ಅಂದರೆ ಆ ಬಹುಮಾನಗಳು ಸಿಗಲ್ಲ. ಅದಕ್ಕಾಗಿ ಪ್ರತಿಯೊಂದು ಇಂಥ ಸ್ಪರ್ಧೆಯಲ್ಲಿ ಭಾಗವಹಿಸಿರ್ತಕ್ಕಂಥ ಎಲ್ಲ ಮಕ್ಕಳಿಗೂ ಕೂಡ ಈ ಒಂದು ಸಮಯದಲ್ಲಿ ಅವರೆಲ್ಲರಿಗೂ ಅಭಿನಂದನೆ ಸಲ್ಲಿಸ್ತೇನೆ. ಮತ್ತು ಈ ಸಂಸ್ಥೆಯು ಕೂಡ ಮೊದಲು ಇಪ್ಪತ್ತು ವರ್ಷಗಳ ಹಿಂದೆ ಪ್ರಾರಂಭ ಆಗಿರ್ತಕ್ಕಂಥದ್ದು ಚಿಕ್ಕ ಒಂದು ಸಂಸ್ಥೆಯಾಗಿ ಈಗ ದೊಡ್ಡ ಹೆಮ್ಮರವಾಗಿದೆ. ಈ ಹೆಮ್ಮರವಾಗಿ ಫಲವನ್ನು ಕೊಡ್ತಕ್ಕಂಥ ಒಂದು ಸಂಸ್ಥೆ, ಅದನ್ನು ಉಪಯೋಗ ತಗೊಳ್ತಕ್ಕಂಥವ್ರು ನಾವು, ನಮ್ಮ ಪಾಲಕರಾಗಲಿ, ಪೋಷಕರಾಗಲಿ ಅಥವಾ ನಮ್ಮ ಸಮಾಜ ಈ ಒಂದು ಸಂಸ್ಥೆಯಿಂದ ಪಡಿತಕ್ಕ ಬರ್ತಕ್ಕಂಥ ಫಲಗಳನ್ನು ಅಂತ ಇಂಥ ಅವಕಾಶಗಳನ್ನು ಪಡೆಯೋದು ನಮ್ಮ ಕರ್ತವ್ಯ. ಇದು ನಾವು ಇಂಥ ಅವಕಾಶಗಳಿಗೆ ನಾವು ಭಾಗಿಯಾಗದಿದ್ದರೆ ನಾವು ಅನ್ ನಾವೇ ವಂಚಿತರಾಗ್ತೀವಿ. ಆದರೆ ಅವರು ತಮ್ಮ ಅನುಭವದ ಅನುಭವದ ಮೇಲೆ ತಮ್ಮ ಸಂಸ್ಥೆ ನಡೆಸ್ಕೊತಾ ಹೋಗ್ತಿರ್ತಾರೆ. ಇಂಥ ಅವಕಾಶಗಳನ್ನು ಕೊಡ್ತಕ್ಕಂಥ ಅವರಿಗಾಗಿ ಅಲ್ಲದು, ನಮ್ಮ ಸಲುವಾಗಿ. ಈ ಒಂದು ಜೀನಿಯಸ್ ಪರೀಕ್ಷೆಯ ಈ ಒಂದು ಸ್ಪರ್ಧಾ ಪರೀಕ್ಷೆ ನಡೆಸಿ ಇದಕ್ಕೆ ಖರ್ಚು ವೆಚ್ಚಗಳನ್ನು ಕೂಡ ಸಂಸ್ಥೆ ನಡೆಸ್ಕೊಂಡು ಹೋಗ್ತಾರೆ. ಮತ್ತು ಅದಕ್ಕೆ ಅವರು ಫಲವನ್ನು ಕೊಡ್ತಾರೆ. ನಾವು ಅನು ನಾವು ಅನುಭವಿಸ್ಬೇಕು. ನಾವು ಆ ಸ್ಪರ್ಧೆಯಲ್ಲಿ ಭಾಗಿಯಾಗಿ ಅದರಿಂದ ಲಾಭ ಪಡಿತಕ್ಕಂಥದ್ದು ನಮ್ಮ ಕರ್ತವ್ಯ. ಅದಕ್ಕಾಗಿ ಕೂಡ ತಾವು ಇಲ್ಲಿ ಇಪ್ಪತ್ತು ವರ್ಷಗಳವರೆಗೂ ಈ ಸಂಸ್ಥೆಯಲ್ಲಿ ಚಿಕ್ಕವರ ಒಂದನೇ ತರಗತಿಯಿಂದ ಇಲ್ಲಿವರೆಗೆ ಆಗಿದ್ದು ಎಷ್ಟೋ ಕೆಲವು ಮಂದಿ ಡಾಕ್ಟರ್ಗಳಾಗ್ಯಾರೆ, ಇಂಜಿನಿಯರ್ಸ್ ಆಗ್ಯಾರೆ, ದೊಡ್ಡ ದೊಡ್ಡ ಹುದ್ದೆಯಲ್ಲಿ ಇವತ್ತು ಕೆಲಸ ಮಾಡ್ತಾಯಿದ್ದಾರೆ. ಅದೇ ರೀತಿ ಕೂಡ ಈಗ ಬಂದಿರತಕ್ಕಂಥ ಈ ಮಕ್ಕಳು ಕೂಡ ಈ ಒಂದು ಪರೀಕ್ಷೆನ ಎದುರಿಸಿ ಈಗ ಸ್ಪರ್ಧೆಯಲ್ಲಿ ವಿಜೇತರಾಗಿರ್ತಾರೆ. ಅದರಂತೆಯೂ ಕೂಡ ಈಗ ಸ ವಿಜೇತರಾಗಿಲ್ಲ ಅಂತ ತಿಳ್ಕೊಬೇಡ್ರಿ. ಅವರು ಅವರು ಕೂಡ ಸ್ಪರ್ಧೆಯಲ್ಲಿ ಭಾಗವಹಿಸ್ಯಾರ, ಪರೀಕ್ಷೆಯಲ್ಲಿ ಭಾಗವಹಿಸ್ಯಾರ. ಅವ್ರಿಗಿಂತಲೂ ಅವರು ಕೂಡ ಒಂದು ಹೆಚ್ಚಿನ ಒಂದು ಅಂಕಗಳನ್ನು ಪಡೆದಂತೇನೆ. ಆದರೆ ಅವ್ರ ಅಂಕಗಳು ಕೂಡ ಅಷ್ಟೇ ಇಷ್ಟೇ. ಈಗ ನೋಡ್ರಿ, ಎಂಬತ್ತು ಒಂದನೇ ಬಹುಮಾನ ಪಡೆದಿರ್ತಕ್ಕಂಥ ಎರಡನೇ ಬಹುಮಾನ ಪಡೆದ ವ್ಯತ್ಯಾಸ ಆರು ನಾಲ್ಕು ಅಂಕಗಳು, ಒಂದು ಎರಡು ಅಂತೇಳಿ ಈಗ ಅದು ಬರ್ತಾರೆ. ಈಗ ಒಂದು ಕೆಲವೊಂದು ಬಹು ಸಮಾಧಾನಕರ ಬಹುಮಾನ ಕೊಟ್ಟರು, ಒಂದೇ ಅಂಕದಲ್ಲಿ ನಾಲ್ಕು ವಿದ್ಯಾರ್ಥಿಗಳು ಬಂದರು. ಆ ಅಂಕಗಳಿಂದ ಅಳೆಯೋದಂಥದ್ದಲ್ಲ. ಈ ನಾವು ಈ ಅಂಕಗಳನ್ನು ಯಾವ ತರ್ತೀವಪ್ಪ ಅಂತಂದರೆ ಈ ಒಂದು ಬಹುಮಾನಗಳನ್ನು ವಿತರಣೆ ಮಾಡಲಿಕ್ಕೆ ಅನುಕೂಲ ಆಗಲಿಕ್ಕೆ ನಾವು ಅಂಕಗಳನ್ನು ತರ್ತೀವಿ. ಆ ಅಂಕಗಳು ಕಡಿಮೆ ಬಿದ್ದಾವ ನಾವು ಬಹುಮಾನ ಸಿಕ್ಕಲ್ಲ ಅಂತ ನಮ್ಮ ಮಕ್ಕಳು ಕಡಿಮೆ ಅಂತಲ್ಲ. ಆ ಮಕ್ಕಳಲ್ಲಿ ನೈಪುಣ್ಯತೆ ಇರ್ತದೆ, ಒಂದು ಬುದ್ಧಿವಂತಿಕೆ ಇರ್ತದೆ ಅಂತ ಕೂಡ ಒಂದು ನಾವು ನಾವು ಪಾಲಕರಾದಂಥವ್ರು ಪ್ರೋತ್ಸಾಹ ಕೊಡ್ತಕ್ಕಂಥ ನಮ್ಮ ಕರ್ತವ್ಯ.
ಪಾಲಕರದ ಮುಖ್ಯ ಇದರಲ್ಲಿ. ಮಕ್ಕಳೇನು ಬೇ ಬೇಡಪ್ಪ ಪರೀಕ್ಷೆ ಬೇಡ ಅಂತ ಬಿಟ್ಟು ಬಿಡ್ತಾವೆ ಮಕ್ಕಳಿಗೆ, ಗೊತ್ತಾಗಲ್ಲ. ಇದರಲ್ಲಿ ಹೆಚ್ಚಿನ ಒಂದು ಉತ್ಸುಕತೆ ತೋರಿಸ್ತಕ್ಕಂಥ ಪಾಲಕರು ಮತ್ತು ಪೋಷಕರು. ಅದಕ್ಕಾಗಿ ಕೂಡ ತಾವೆಲ್ಲರೂ ತಾವು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದೀರಿ. ಭಾಗಿಯಾಗಿ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಒಂದು ಎಲ್ಲರೂ ತಮ್ಮ ಮಕ್ಕಳ ಸ್ಪರ್ಧೆ ಸ್ಪರ್ಧೆಯಲ್ಲಿ ಭಾಗವಹಿಸಿ ಈ ಒಂದು ಅವಕಾಶವನ್ನು ಪಡೆದಿದ್ದಾರೆ ಅಂತ ಅಲ್ಲಿ ತಿಳ್ಕೊಂಡು ಈ ಒಂದು ಅವಕಾಶವನ್ನು ಮುಂದೂ ಕೂಡ ಇದೇ ಮೊದಲನೇ ಸಲ ನಡೆದಿರ್ತಕ್ಕಂಥದ್ದು ಈ ಪರೀಕ್ಷೆದು. ಇಂಥ ಪ್ರತಿ ವರ್ಷ ಒಂದೊಂದು ಹೊಸದಾಗಿ ಇರಲಿ ಈ ಶಾಲೆಯಲ್ಲಿ ಈ ಸಂಸ್ಥೆ ನಡೀತಾ ಇರ್ತದೆ, ಒಂದೊಂದು ಹೊಸದಾಗಿ ಬರತಕ್ಕಂಥದ್ದು. ಇದೇ ವರ್ಷ ಕಾಲೇಜ್ ಒಂದು ಬಂದುಬಿಡ್ತು ಇಲ್ಲಿ ಪಿ ಯು ಸಿದು. ಈ ರೀತಿ ಒಂದೊಂದು ಹಂತದಲ್ಲಿ ಒಂದೊಂದು ಹೊಸದಾಗಿ ಮಾಡ್ತಾ ಹೋಗ್ತಾ ಇರ್ತಾರೆ. ಅದರ ಒಂದು ಲಾಭ ಪಡಿತಕ್ಕಂಥದ್ದು ನಮ್ಮ ನಿಮ್ಮೆಲ್ಲರ ಕರ್ತವ್ಯ ಆಗಿದೆ. ಅದಕ್ಕಾಗಿ ಈ ಒಂದು ವೇದಿಕೆ ಮೂಲಕ ತಮ್ಮೆಲ್ಲರಿಗೂ ಅಭಿನಂದನೆಗಳನ್ನು ಸಲ್ಲಿಸ್ತಾ ಈ ನನ್ನ ಅಧ್ಯಕ್ಷ ಭಾಷಣವನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.